ನಮಸ್ತೆ, ನಾನು ಡಾಕ್ಟರ್ ಚಂದನ. ಇವತ್ತು ನಾವು ಮಾತಾಡುವಂಥ ವಿಷಯ ಬೊಜ್ಜಿನ ಸಮಸ್ಯೆ ಅಥವಾ Obesity ಯ ಬಗ್ಗೆ. ಈ ಈಗಷ್ಟ ನಾವು ನೋಡ್ತೀವಿ, Obesity ತುಂಬ ಕಾಮನ್ ಆಗಿದೆ. ಎಲ್ ಎಷ್ಟು ಕಾಮನ್ ಅಂದರೆ ಒಂದು ರೋಡಲ್ಲಿ ಒಂದು ಐದಿಂದ ಆರು ಜನ ಅಥವಾ ಒಂದು ಕಾಲೋನಿಯಲ್ಲಿ ಮಿನಿಮಮ್ ಹತ್ತು ಜನ ಆದರೂ ಸಿಗ್ತಾರೆ ನಮಗೆ Obesity ಅಥವಾ ಇನ್ ತೂಕ ಇನ್ಕ್ರೀಸ್ ಆಗಿರುವಂಥ ಜನ. ಇವರೆಲ್ಲ ನಾನು ಏನು ಮಾಡೋದು, ನಾನು ಎಷ್ಟು ಮಾಡಿದ್ರು, ಏನು ಮಾಡಿದ್ರು ನನ್ನ ವೆಯ್ಟ್ ಕಡಿಮೆನೇ ಆಗ್ತಿಲ್ಲ, ನನ್ನ ತೂಕ ಕಡಿಮೆನೇ ಆಗ್ತಿಲ್ಲ ಅಂತ ತುಂಬ ಸಮಸ್ಯೆಯಿಂದ ಇರ್ತಾರೆ. ಇತ್ತೀಚೆಗೆ ನಾವು ನೋಡುವ ಹಾಗೆ ಎಲ್ಲ ಕಡೆ ಈ Obesity ಯ ಸಮಸ್ಯೆ ತುಂಬ ಇನ್ಕ್ರೀಸ್ ಆಗಿದೆ. Obesity ಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ನಾವು ಫಸ್ಟ್ ಹೇಳುವುದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಥವಾ ನಮ್ಮ ಜೀವನ ಶೈಲಿಯನ್ನು ಹೇಗೆ ಬದಲಾವಣೆಗೊಳಿಸೋದು ಅಂತ ನೋಡಬೇಕು. ಈಗ ಎಲ್ಲ ಕಡೆ ನೋಡ್ತೀವಿ, ಯಾರೊಬ್ರು ಇದನ್ನ ಕ್ವಿಕ್ ಆಗಿ ಮಾಡು, ಕೀಟೋ Diet ಮಾಡಿ ಅಥವಾ ಈ ಸಡನ್ ಆಗಿ ಈ ಜ್ಯೂಸ್ ಫಾಸ್ಟಿಂಗ್ ಮಾಡಿ ಸಡನ್ Weight loss ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಕರೆಕ್ಟಾ? ಅದು ಅದು ಮಾಡದೆ ನಮಗೆ ಕರೆಕ್ಟಾಗಿ Weight loss ಆಗತ್ತಾ? Weight loss ಆದ್ರೂ ಅದು ಸಸ್ಟೈನ್ ಆಗತ್ತಾ? ತುಂಬ ದಿನ ಕಾಲ ಅದು ಹಾಗೆಯೇ Weight loss ಮೇಂಟೈನ್ ಆಗತ್ತಾ ಅಂತ ಗಮನಿಸೋದು ತುಂಬ ಮುಖ್ಯ. ಈ ಮುಖ್ಯವಾದ ಅಂಶಗಳನ್ನು ನಾವು ಇವತ್ತು ಗಮನಿಸೋಣ. ವೆಯ್ಟ್ ಲಾಸ್ಗೆ ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋದು ತುಂಬ ಮುಖ್ಯ. ನ್ಯಾಚುರೋಪತಿ ಆ್ಯಂಡ್ ಯೋಗ ಸಿಸ್ಟಮಲ್ಲಿ ಏನು ಮೇಯ್ನಾಗಿ ನಾವು ಹೇಳ್ತೀವಿ ಅಂದರೆ, ವೆಯ್ಟ್ ಲಾಸಿಗೆ ಸಸ್ಟೈನ್ ಆಗಿ ಕಂಟಿನ್ಯೂಸ್ ಆಗಿ ಮಾಡುವಂತಹ ಏನೇನು ಪ್ರಾಕ್ಟೀಸ್ ಮಾಡ್ತೀವೋ ಅದು ತುಂಬ ಅಂದರೆ ತುಂಬ ಮುಖ್ಯ. ನಾವು ಕಂಟಿನ್ಯೂಸ್ ಆಗಿ ಕನ್ ಕನ್ಸಿಸ್ಟೆಂಟ್ ಆಗಿ ಮಾಡಬೇಕಾಗಿರುವಂತಹ ವಿಷಯಗಳು ಫಸ್ಟ್ Diet. ಡಯಟನ್ನ ತುಂಬ ಅಂದರೆ ತುಂಬ ಮುಖ್ಯ ಅಂತ ಹೇಳ್ತೀವಿ. ಸೆಕೆಂಡ್ ಪ್ರಾಕ್ಟೀಸ್, ನಮ್ಮ ದಿನಚರ್ಯದಲ್ಲಿ ನಾವು ಎಕ್ಸಸೈಸನ್ನು ಅಳವಡಿಸ್ಕೊಳ್ಳೋದು ಅಥವಾ ಒಂದು ಅಥವಾ ಒಂದೂವರೆ ಗಂಟೆ ಕಾಲ ನಾವು ದಿನಾ ಒಂದು ಫಿಸಿಕಲ್ ಆಕ್ಟಿವಿಟಿ, ವಾಕಿಂಗ್ ಆಗಿರಬಹುದು ಅಥವಾ ಯೋಗ ಆಗಿರಬಹುದು, ಅದನ್ನು ನಮ್ಮ ಡೇ ಟು ಡೇ ಆಕ್ಟಿವಿಟೀಸಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ನನಗೆ ಹ್ಯಾಬಿಟ್ನ ಅನ್ವಳಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಹೇಳ್ತಾರೆ ತುಂಬ ಜನ. ಸಾಕಷ್ಟು ಜನ ಏನೋ ಒಂದನ್ನ ಶುರು ಮಾಡ್ತಾರೆ, ಟ್ವೆಂಟಿ ಒನ್ ಡೇ ಗೋಲ್ ಅಂತ ಅಚೀವ್ ಮಾಡಬೇಕು ಅಂತ ಅನ್ಕೋತಾರೆ. ಬಟ್ ಏನಾಗುತ್ತೆ, ಎರಡು ದಿವಸ ಮಾಡಿದ ನಂತರ ಇವತ್ತು ಬೇಡ ನಾಳೆ ಮಾಡ್ತೀನಿ, ನಾಳೆ ಬೇಡ ಆಚೆ ನಾಳೆದು ಮಾಡ್ತೀನಿ ಅಂತ ಈ ಥರ ಶಿಫ್ಟ್ ಮಾಡಿ ಮಾಡಿ ಈ ಅಭ್ಯಾಸ ನಮಗೆ ಬರೋಕ್ಕೆ ಆಗೋದಿಲ್ಲ. ಇದನ್ನ ಹೇಗೆ ನಾವು ಸ್ಟಾಪ್ ಮಾಡಬೇಕು, ನಮ್ಮ ಲೈಫ್ ಸ್ಟೈಲಲ್ಲಿ ಏನು ಟ್ರಾನ್ಸ್ಫಾರ್ಮೇಷನ್ಸ್ ಅಥವಾ ಮಾಡಿಫಿಕೇಶನ್ಸ್ ತರಬೇಕು ಅಂದರೆ, ನಮ್ಮ ಲೈಫ್ ಸ್ಟೈಲ್ ಅಥವಾ ನಮ್ಮ ಹ್ಯಾಬಿಟ್ ಪ್ರಾಕ್ಟೀಸಲ್ಲಿ ನಾವು cue, craving, response and reward ಅನ್ನೋ ಈ ನಾಲ್ಕು ಪದಗಳನ್ನು ಅನ್ವಯಿಸ್ಕೋಬೇಕು. ಏನಿದು ಕ್ಯೂ ಅಂದರೆ, ನಮ್ಮ ದಿನನಿತ್ಯದಲ್ಲಿ ಏನು ನಮಗೆ ಟ್ರಿಗರಿಂಗ್ ಫ್ಯಾಕ್ಟರ್ ಇದೆ ಅಂತ ನೋಡಬೇಕು. ಟ್ರಿಗರಿಂಗ್ ಅಥವಾ ಏನು ನಮಗೆ ಏನು ನೋಡಿದ್ರೆ Exercise ಮಾಡಬೇಕು ಅಥವಾ ನಾನು ಇದನ್ನು ಮಾಡಿದ್ರೆ ನಂಗೆ ಈ ಥರ ರಿವಾರ್ಡ್ ಆಗುತ್ತೆ ಅಂತ ಏನಿರಬೇಕು ಅಂತ ನೋಡಬೇಕು ಫಸ್ಟ್. Second craving. Craving ಅಂದರೆ ಏನು? ಏನೋ ಒಂದು ಬಯಕೆ ಅಥವಾ ಏನೋ ಒಂದು ಆಸೆ. ನನಗೆ ಊಟ ಮಾಡಿದ್ರೆ ನನ್ನ ಹಂಗರ್ ಅಥವಾ ನನ್ನ ಹೊಟ್ಟೆ ಹಸಿಯೆ ಕಡಿಮೆ ಆಗುತ್ತೆ, ಅದಕ್ಕೆ ನನ್ನ ಹೊಟ್ಟೆ ಹಸಿದಾಗ ನನಗೆ ಅದು ಕ್ಯೂ ಆಗೋದು, ಹೊಟ್ಟೆ ಹಸಿಯೋದು ಕ್ಯೂ. ಕ್ರೇವಿಂಗ್ ಏನು? ನಾನು ಇದನ್ನು ತಿಂತೀನಿ, ಐಸ್ ಕ್ರೀಮ್ ತಿಂತೀನಿ, ಚಾಕ್ಲೇಟ್ ತಿಂತೀನಿ ಅನ್ನೋದು ನಮ್ಮ ಕ್ರೇವಿಂಗ್ ಆಗುತ್ತೆ. ಇದಕ್ಕೆ ನಾವು ರೆಸ್ಪಾನ್ಸ್ ಏನು ಮಾಡ್ತೀವಿ? ಆ ಹೊಟ್ಟೆ ಹಸಿದ ತಕ್ಷಣ, ಆ ಕ್ರೇವಿಂಗ್ ಅಥವಾ ಆ ಬಯಕೆ ಬಂದಿದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಹೋಗಿ ಐಸ್ ಕ್ರೀಮ್ ಅಥವಾ ಚಾಕ್ಲೇಟ್ ಅಥವಾ ಯಾವುದೋ ಒಂದು ಜಂಕ್ ಫುಡ್ನ ತಗೋತೀವಿ. ಇದನ್ನು ತಗೊಂಡಿದ ತಕ್ಷಣ ನಮಗೇನಾಗುತ್ತೆ, ನಮ್ಮ ರಿವಾರ್ಡ್ ಏನಿರುತ್ತೋ ಅದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನತ್ತೆ, ಅಬ್ಬಾ ನನಗೆ ಸಂತುಷ್ಟಿ ಆಯಿತು, ನನಗೆ ತೃಪ್ತಿ ಆಯಿತು, ನಾನು ತಿಂದಿದ್ದೀನಿ ಅಂತ. ಬಟ್ ಇದು ನಾವು ದಿನಾಗ್ಲೂ ಇದನ್ನೇ ಮಾಡ್ತಾ ಹೋಗ್ತಿದ್ರೆ, ದಿನನಿತ್ಯದಲ್ಲಿ ಇದನ್ನೇ ಕಂಟಿನ್ಯೂ ಆಗ್ತಿದ್ರೆ ನಮ್ಮ ದೇಹದಲ್ಲಿ ಆ ಕೊಬ್ಬಿನ ಅಂಶ ಅಥವಾ ಫ್ಯಾಟ್ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ನಿಧಾನವಾಗಿ ಈ ಕೆಟ್ಟ ಅಭ್ಯಾಸ ಏನಿದೆ ನಿಧಾನವಾಗಿ ನಮ್ಮ ಡೇ ಟು ಡೇ ಆಕ್ಟಿವಿಟೀಸಲ್ಲಿ ಅಕ್ಯುಮುಲೇಟ್ ಆಗ್ತಾ ಆಗ್ತಾ, ಶೇಖರಣೆ ಆಗ್ತಾ ಆಗ್ತಾ ನಮಗೆ Obesity ಅನ್ನೋ ಕಾಯಿಲೆ ತುಂಬ ಕಾಮನ್ ಆಗಿ ಬರೋದು ಆಗಿದೆ. ಈಗ ಈಗ ಇದನ್ನ ಹೇಗೆ ಚೇಂಜ್ ಮಾಡ್ಕೋಬೇಕು ಅಂತ ನೋಡೋಣ. ಈಗ ಇದಕ್ಕೇನು ಚೇಂಜ್ ಮಾಡ್ಕೊಳ್ಳೋದು? First exercise. ಎಕ್ಸಸೈಸ್ನ ಹೇಗೆ ಮಾಡೋದು? ನಾವು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಏನು ಮಾಡ್ತೀವಿ? ನಾವು ಫೋನ್ ನೋಡೋದಿರಬಹುದು, ಅಥವಾ ಈಗ ನಾವು ಇಮಿಡಿಯೇಟ್ ಆಗಿ login work work from bed ಮಾಡ್ತೀವಿ, ವರ್ಕ್ ಫ್ರಮ್ ಹೋಮ್ ಅಲ್ಲ. ಇಮಿಡಿಯೇಟ್ ಆಗಿ ಎದ್ದಿದ ತಕ್ಷಣ ಲ್ಯಾಪ್ಟಾಪ್ ಓಪನ್ ಮಾಡಿ ಅಲ್ಲೇ ಕೆಲಸ ಮಾಡಿ ಅಲ್ಲೇ ಊಟ ಮಾಡಿ ಲ್ಯಾಪ್ಟಾಪ್ನ ಪಕ್ಕದಲ್ಲಿ ಇಡ್ತೀವಿ. ಅದೇ ಥರ ಮಾಡಿ ಮಾಡಿ ನಮಗೆ Exercise ಇಲ್ಲದೆ ನಮ್ಮ ದೇಹದಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಅಥವಾ ಕೊಬ್ಬಿನ ಅಂಶ ಇನ್ಕ್ರೀಸ್ ಆಗ್ತಾ ಹೋಗ್ತಿದೆ. ಲ್ಯಾನ್ಸೆಟ್ ಅಂತ ಒಂದಿರೋ ಒಂದು ಜರ್ನಲಲ್ಲಿ ಇತ್ತೀಚೆಗೆ ಒಂದು ಸ್ಟಡಿ ಪಬ್ಲಿಷ್ ಆಗಿದೆ. ರೀಸೆಂಟಾಗಿ ಪಬ್ಲಿಷ್ ಆಗಿರೋ ಈ ಸ್ಟಡಿಯನ್ನು ಏನು ಹೇಳುತ್ತೆ ಅಂದರೆ, ನಾವು ಈ ಚೈಲ್ಡ್ಹುಡ್ Obesity ಅಥವಾ ದಿನನಿತ್ಯದಲ್ಲಿ ನಮ್ಮ ಚ ಮಕ್ಕಳಿಗೆ ಅಥವಾ ಯಂಗರ್ ಜನರೇಷನ್ಗೆ ಬರ್ತಿರುವಂಥ Obesity ತುಂಬ ಜಾಸ್ತಿ ಆಗ್ತಿದೆ. ಎಲ್ಲರಿಗೂ Obesity ಕಾಯಿಲೆ, Obesity ಯಿಂದ ಬರುವ ಜಾಸ್ತಿ ಕಾಯಿಲೆಗಳು ಇನ್ಕ್ರೀಸ್ ಆಗ್ತಾನೆ ಹೋಗ್ತಿದೆ. ಏನು ಅಂತ ನೋಡಿದ್ರೆ Obesity ಯಿಂದ ಬರುವ ಕಾಯಿಲೆಗಳು ಡಯಾಬಿಟಿಸ್ ಆಗಿರಬಹುದು ಅಥವಾ ಕೊರೊನರಿ ಹಾರ್ಟ್ರಿ ಡಿಸೀಸ್ ಆಗಿರಬಹುದು. ಅದೇ ಥರ ಎಷ್ಟೊಂದು ಥೈರಾಯ್ಡ್ ಡಿಸೀಸ್, ನಿದ್ದೆ ಬರದೆ ಹೋಗುವಂಥದ್ದು ಅಥವಾ ನಮಗೆ ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, Body positivity ಇಲ್ಲದೆ ಹೋಗುವಂಥದ್ದು ಈ Obesity ಯ ಒಂದು ಕಾಂಪ್ಲಿಕೇಶನ್ ಅಥವಾ ಸೈಡ್ ಎಫೆಕ್ಟ್ ಆಗುತ್ತೆ. ಇದಕ್ಕೆ ನಾವು ಏನು ಮಾಡ್ತೀವಿ? ಇತ್ತೀಚೆಗೆ ಇದು ಸೋಷಿಯಲ್ ಮೀಡಿಯಲ್ಲಿ ಬಂದಿದೆ, ನಾನು ಬಾಡಿ ಪಾಸಿಟಿವ್ ಆಗಿದ್ದೀನಿ, ನನ್ನ ದೇಹ ಹೇಗಿದೆಯೋ ನನಗೆ ಹಾಗೆ ನನಗೆ ಇಷ್ಟ, ನಾನು ಏನೂ ಚೇಂಜ್ ಮಾಡೋದಕ್ಕೆ ಹೋಗಲ್ಲ, Obesity ಇದ್ರೆ ಪರವಾಗಿಲ್ಲ, ನಾನು ಮಾರ್ಬಿಡ್ಲಿ Obesity ನೇ ಪರವಾಗಿಲ್ಲ ಅಂತ ಹಾಗೆ ಮುಂದುವರಿತೀವಿ. ಇದು ಒಂದು ತಪ್ಪಿನ ಆಲೋಚನೆ. ಕರೆಕ್ಟ್, Body positivity ಇರಬೇಕು, ಆದರೆ ಆ ಬೊಜ್ಜಿನ ಜೊತೆಗೆ ನಾವು ಬಾಳ್ತೀವಿ, ಹಾಗೆ ಮುಂದುವರಿಸ್ತೀವಿ ಅಂದರೆ ನಮಗೆ ಬರುವಂತಹ ರಿಸ್ಕ್ ಮತ್ತು ಕಾಂಪ್ಲಿಕೇಶನ್ಸ್ ತುಂಬ ಜಾಸ್ತಿ. Obesity ಯಿಂದ ಬರುವ ಡಯಾಬಿಟಿಸ್ ಲೈಫ್ ಥ್ರೆಟ್ನಿಂಗ್ ಕಂಡೀಷನ್ಸ್ಗೆ ಲೀಡ್ ಮಾಡಬಹುದು. ಇದು ಮುಂದೆ ಬರ್ತಿರೋ ಕಾಲದಲ್ಲಿ ನೆಕ್ಸ್ಟ್ ಜನರೇಷನ್ಗೆ lifestyle disorder is one of the most prominent illness that is seen. Okay, ನಾನಿವಾಗ ನನ್ನ ಲೈಫನ್ನ ಚೇಂಜ್ ಮಾಡ್ಕೋಬೇಕು. ಏನು ಮಾಡಬೇಕು? ಫಸ್ಟ್ ನನ್ನ ವೇಟ್ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ ಅಂತ ನೋಡಬೇಕು. ಏನು ಕ್ಯಾಟಗರಿಯಪ್ಪ ಅಂತ ಕೇಳಿದ್ರೆ ಬಿ ಎಮ್ ಐ ಅಂತ ಒಂದಿದೆ, ಬಾಡಿ ಮಾಸ್ ಇಂಡೆಕ್ಸ್ ಅಂತಹ ಈ ಕ್ಯಾಟಗರಿಯಲ್ಲಿ ನನ್ನ ವೇಟ್ ಅಥವಾ ನನ್ನ ಬಾಡಿ ವೇಟ್ ಎಷ್ಟು, ನನ್ನ ತೂಕ ಎಷ್ಟಿರಬೇಕು ಅಂತ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಇದು. ಇದರಲ್ಲಿ ನಾವು ಏನು ಮಾಡ್ತೀವಿ, ಫಸ್ಟ್ ನಮ್ಮ ಎತ್ತರ ಎಷ್ಟಿದೆ ಅಂತ ನೋಡ್ಕೋಬೇಕು, ಅದನ್ನ ಮೀಟರ್ಸಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋಬೇಕು. ಇವಾಗ ನಾನು ಒನ್ ಫಿಫ್ಟಿ ಸಿಕ್ಸ್ ಸೆಂಟಿಮೀಟರ್ ಇದ್ದೆ ಅಂದರೆ one point five six is my height in meters. ನಮ್ಮ ವೇಟ್ ಎಷ್ಟು ಅಂತ ತಗೊಳ್ಳಿ, ಕೆ ಜಿಯಲ್ಲಿ ತಗೊಂಡು ಈ ಬಿ ಎಮ್ ಐ ಕ್ಯಾಲ್ಕ್ಯುಲೇಷನ್ ಮಾಡೋದು ನಮ್ಮ weight in K Gs divided by height in meter square ಅಂತ ಮಾಡ್ತೀವಿ. ಇದರಲ್ಲಿ ಬರುವಂತಹ ಒಂದು ವ್ಯಾಲ್ಯೂ ಎಷ್ಟಿರುತ್ತೆ, ಏಯ್ಟೀನ್ ಪಾಯಿಂಟ್ ಫೋರ್ ಅಥವಾ two twenty four point nine ಒಳಗಡೆ ಇದ್ರೆ, ಈ ಹದಿನೆಂಟರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಳಗಡೆ ಇದ್ರೆ ನನ್ನ ವೇಟ್ ನಾರ್ಮಲ್ ಅಂತ ಹೇಳಬಹುದು.
ಅದೇ ನಾವು ಹೋಗ್ತಾ ಹೋಗ್ತಾ ಇಪ್ಪತ್ತೈದಕ್ಕಿಂತ ಜಾಸ್ತಿ ಆಯಿತು ಅಂದರೆ ನನ್ನ ವೇಟ್ ಏನಿದೆ ನನ್ನ ಹೈಟಿಗೆ, ನನ್ನ ಎತ್ತರಕ್ಕೆ ಓವರ್ ವೇಟ್ ಕ್ಯಾಟಗರಿಯಲ್ಲಿ ಬರುತ್ತೆ. ಹಾಗೆ ಮುಂದೆ ಹೊರಿತಾ ಇಪ್ಪತ್ತೈದರಿಂದ ಮೇಲೆ ಹೋಗಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ದಾಟಿ ಮೂವತ್ತಕ್ಕಿಂತ ಜಾಸ್ತಿ ಆಯಿತು ಅಂದರೆ ಒಬ್ಬ ಪರ್ಸನ್ನ ಒಬೇಸ್ ಅಂತ ಕರಿತೀವಿ. ಈ Obesity ಹಾಗೆಯೇ ಮುಂದುವರಿಸಿ B M I forty K G per meter ಸ್ಕ್ವೇರ್ಗಿಂತ ಜಾಸ್ತಿ ಇರುವ ಆ ಒಬೇಸ್ ಪರ್ಸನ್ನ ಮಾರ್ಬಿಡ್ಲಿ ಒಬೀಸ್ ಅಂತ ಕರಿತೀವಿ. ಈ Obesity ತುಂಬ ಕಾಮನ್ ಆಗಿದೆ ಈಗ. ಇದರಿಂದ ಬರುವ ಕಾಂಪ್ಲಿಕೇಶನ್ಸೇ ಡಯಾಬಿಟಿಸ್, ಹಾರ್ಟ್ ಡಿಸೀಸ್ ಮತ್ತಷ್ಟು. ಇದಕ್ಕೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾ ಆವಾಗಲೇ ಹೇಳ್ದಾಗೆ ಕ್ಯೂ, ಕ್ರೇವಿಂಗ್, ರೆಸ್ಪಾನ್ಸ್ ಮತ್ತು ರಿವಾರ್ಡ್. ಕ್ಯೂ ಏನು? ನಾ ಬೆಳಗ್ಗೆದ್ದ ತಕ್ಷಣ ಮೊಬೈಲ್ನ ತೆಗಿಯಲ್ಲ, ಅದ್ರ ಬದಲು ನನಗೆ ಫ್ರೆಶ್ ಆಗಬೇಕು ಅಂತ ಅನ್ಸಿದ್ರೆ ಒಂದು ವಾಕಿಗೆ ಹೋಗ್ತೀನಿ. ನನಗೆ ಫ್ರೆಶ್ ಆಗಬೇಕಾಗಿರೋದು ಒಂದು ಕ್ರೇವಿಂಗ್. ಆ ಕ್ರೇವಿಂಗ್ಗೆ ನಾವು ಮೊಬೈಲ್ ತೆಗಿತೀವಿ. ಆ ಮೊಬೈಲ್ ತೆಗೆಯೋ ಬದಲು ನಾವು ವಾಕಿಗೆ ಹೋಗ್ಬೋದು. ಒಂದು ಐದು ನಿಮಿಷ, five minutes of simple walk, ನೇಚರಲ್ಲಿರುವಂತಹ walk ಜೊತೆಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ರಿಲ್ಯಾಕ್ಸಿಂಗ್ ಫೀಲ್ ಆಗುವಂಥ ಚಾನ್ಸಸ್ ಇದೆ. ಜೊತೆಗೆ ರೆಸ್ಪಾನ್ಸ್ ಏನಿದಕ್ಕೆ, ನಾವು ವಾಕ್ ಮಾಡೋದು ರೆಸ್ಪಾನ್ಸ್. ರಿವಾರ್ಡ್ ಏನು? ನಮ್ಮ ನಮ್ಮ ಲೈಫ್ ಸ್ಟೈಲ್ ಮಾಡಿಫೈ ಮಾಡಿಫೈ ಆಗುವಂಥದ್ದು ರಿವಾರ್ಡ್. ಜೊತೆಗೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಜೊತೆಗೆ Obesity ಕಾಯಿಲೆ ಕಡಿಮೆ ಆಗೋದು, ಮತ್ತು ಡಯಾಬಿಟಿಸ್ ಮತ್ತು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಬೇರೆ ಬರುವಂಥದ್ದು ಕಡಿಮೆ ಆಗೋದು ಇದರ ರಿವಾರ್ಡ್ ಆಗುತ್ತೆ. ಈ ರಿವಾರ್ಡ್ ಏನು ಬರುತ್ತೆ ನಮಗೆ, ಅದರಿಂದ ನಾವು ಅದನ್ನೇ ಕನ್ಸಿಸ್ಟೆಂಟ್ ಆಗಿ ಮಾಡ್ತಾ ಹೋದರೆ ಆ ರಿವಾರ್ಡ್ ನಮಗೆ ಇನ್ಕ್ರೀಸ್ ಆಗುತ್ತೆ. ಅದು ನಮ್ಮ ಲೈಫ್ ಸ್ಟೈಲಲ್ಲಿ ಹ್ಯಾಬಿಟ್ ಆಗಿ ಸಸ್ಟೈನ್ ಆಗುತ್ತೆ. ಈಗ ನಾವು ಎಲ್ಲದಲ್ಲೂ ನಮ್ಮ ದಿನನಿತ್ಯದಲ್ಲಿ ಏನು ನಮ್ಮ ಕ್ಯೂ ನಮಗೇನು ಟ್ರಿಗರ್ ಮಾಡ್ತಿದೆ, ಏನು ನಮ್ಮ ಕ್ರೇವಿಂಗ್, ನಮಗೇನು ಕ್ರೇವ್ ಆಗ್ತಿದೆ, ಏನು ಬಯಕೆ ಆಗ್ತಿದೆ, ಮತ್ತು ನಮ್ಮ ಅದಕ್ಕೆ ಏನು ರೆಸ್ಪಾಂಡ್ ಮಾಡ್ತೀವಿ ಅಂತ ನೋಡಬೇಕು. ಕ್ಯೂ ಮತ್ತು ಕ್ರೇವಿಂಗ್ ಅನ್ನೋದು ನಮಗೆ ಪ್ರಾಬ್ಲಮ್ ಅಲ್ಲಿ ಫೇಸ್ ಬರುತ್ತೆ. ಈ ಅದಕ್ಕೆ ನಾವು ಏನು ರೆಸ್ಪಾಂಡ್ ಮಾಡ್ತೀವಿ, ಅದರಿಂದ ನಮ್ಗೆ ಏನು ರಿವಾರ್ಡ್ ಸಿಗುತ್ತೆ, ಅದು ನಮ್ಮ ಸೊಲ್ಯೂಷನ್ ಆಗುತ್ತೆ. ಈ ನಾಲ್ಕು ಪದಗಳಲ್ಲೇ ನಮ್ಮ ಪ್ರಾಬ್ಲಮ್ಮು ಇದೆ ಮತ್ತು ನಮ್ಮ ಸೊಲ್ಯೂಷನ್ ಕೂಡ ಇದೆ. ಈ ಪ್ರಾಬ್ಲಮ್ ಏನು ಅಂತ ನೋಡಿದ್ರೆ, ಇವಾಗ ನಾವು ಈ ಕ್ಯೂ ಅಲ್ಲಿ ನಾನು ಆಚೆ ಹೋಗ್ಬೇಕಾದ್ರೆ ಎಲ್ಲಾದ್ರೂ ನಾನು ಏನಾದ್ರು ಫಾಸ್ಟ್ ಫುಡ್ ನೋಡಿದೆ ಅಂದ್ರೆ ಅದನ್ನ ತಿನ್ಬೇಕು ಅನ್ಸೋದು ನನಗೆ ಕ್ರೇವಿಂಗ್, ಅದು ನೋಡೋದು ಕ್ಯೂ ಆಗುತ್ತೆ, ಅದು ಬೇಕು ಅಂತ ಅನ್ಸೋದು ನಮ್ಮ ಕ್ರೇವಿಂಗ್ ಆಗುತ್ತೆ. ರೆಸ್ಪಾನ್ಸ್ ನಮಗೆ ಏನು ಮಾಡಬೇಕು ಲೈಫ್ ಸ್ಟೈಲ್ ಮಾಡಿಫಿಕೇಶನಲ್ಲಿ, ರೆಸ್ಪಾನ್ಸ್ ಆಗಿ ಕರೆಕ್ಟ್ ರೆಸ್ಪಾನ್ಸ್ ಮಾಡಿಫೈ ಮಾಡೋದಕ್ಕೆ ನಮ್ಮ ಲೈಫ್ ಸ್ಟೈಲ್ನ ನಾವು ಅದನ್ನು ಅವಾಯ್ಡ್ ಮಾಡಿ ಬೇರೆ ಏನಾದರೂ ಹೆಲ್ದಿ ಫುಡ್ ಅಂದರೆ ಹೋಲ್ ಫ್ರೂಟ್ಸ್ ಅಥವಾ ವೆಜಿಟಬಲ್ಸ್ ಅಥವಾ ಸ್ಯಾಲಡ್ಸ್ನ ತಗೋಬೋದು. ಅಥವಾ ಅದನ್ನು ಅವಾಯ್ಡ್ ಮಾಡಿ ಅದನ್ನು ನಾನು ಇವಾಗ ಬೇಡ ಅಂತ ನನಗೆ ನಾನೇ ಹೇಳ್ಕೊಂಡು ನಾನು ಸ್ಟ್ರಾಂಗ್ ಬಿಲ್ಡ್ ಆಗಿ ನೆಕ್ಸ್ಟ್ ಹೋಗಿ ಮುಂದೆ ವಾಕ್ ಕಂಟಿನ್ಯೂ ಮಾಡ್ಕೋಬೋದು. ಅದು ನಮಗೆ ರಿವಾರ್ಡ್ ಆಗುತ್ತೆ. ರಿವಾರ್ಡ್ ಏನಾಗ್ಬೋದು, ನಾವು ತಿಂದರೆ ಅದೇ ನಮಗೆ ಬೊಜ್ಜಾಗಿ ಶೇಖರಣೆ ಆಗಿ ನಮಗೆ ಓವರ್ ವೇಟ್ ಅಥವಾ Obesity ಕಾರಣ ಆಗ್ಬೋದು. ಅಕಸ್ಮಾತ್ ನಾವು ಅದನ್ನು ರಿವಾರ್ಡ್ ಆಗಿ ತಗೊಂಡು ನಾವು ಅದನ್ನು ತಿಂದೆ ಮುಂದೆ ಹೋಗ್ತಿದ್ರೆ ನಮ್ಮ lifestyle modification slowly but surely ಆಗುವಂಥದ್ದು ಖಚಿತ. This is habit in obesity. Obesity ಯಲ್ಲಿ ಏನು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮತ್ತು ಏನು ಹ್ಯಾಬಿಟ್ನ ಕಲ್ಟಿವೇಟ್ ಮಾಡ್ಕೋಬೇಕು ಅನ್ನೋದಕ್ಕೆ ಇದು ಉದಾಹರಣೆ. Thank you.